ಫ್ರೆಶ್ ಉಂಟಾ?
ಫ್ರೆಶ್ ಅದೇ ಮೀನು ಫ್ರೆಶ್ ಏದಕ್ಕೆ ಅದನ್ನು?
ಇಲ್ಲಿ ನೋಡಿ ಕುಳ್ಳನ ಕಾರ್ಬಾರ್ ನೋಡಿ, ಕುಳ್ಳಮಣಿಯ ಕಾರ್ಬಾರ್ ನೋಡಿ, ಕಾರ್ಬಾರ್. ಮೆಲ್ಲ ಬಲ ಮೆಲ್ಲ. ಚೌತಿಗೆ ಕ್ಲೀನ್ ಮಾಡೋದು ಇಲ್ಲಿ ನನ್ನ ಗಂಡ. ಇಲ್ಲಿ ಮೆರವಣಿಗೆ ಹೋಗ್ತದೆ ಈಚೆಯಿಂದ. ಖುಷಿ ಹೊಡಲ್ಲ. ಹ್ಞೂ. ಬಿಸಿಲುಂಟು, ಬಿಸಿಲು ತುಂಬ ಬಿಸಿಲುಂಟು. ಹಾಂ, ಬಿಸಿಲು ಸ್ವಲ್ಪ ಜೋರುಂಟು. ಮಳೆ ಬರುವಾಗ ಸಹ ಬೋರ್ ಆಗ್ತದೆ, ಬಿಸಿಲು ಜಾಸ್ತಿ ಬರುವಾಗ ಸಹ ಬೇಸರ ಆಗ್ತದೆ.
ಮತ್ತೆ ಏನ್ ಬರ್ಬೇಕು ನಿಮ್ಗೆ?
ಆ ಕೈ ಕೊಡು.
ಯಾನೆ ಬಂಗೋಡ್ ಬೈ.
ಮೀನ್ತ ಸೌಂಡ್ ಕೇಂಡಿ ಗೊತ್ತುಂಟ್ಕನಾ ಬಯ್ಯಗ. ನಾನಿಲ್ಲಿ ಕೂತ್ಕೊಂಡ್ರೆ ಅವರಿಗೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದಂತೆ, <laughs> ಅದಕ್ಕೆ ನಾನು ಕೂತ್ಕೊಂಡದ್ದು.
ಅವೇ
ಇಲ್ಲದಿದ್ರೆ ಕೆಲಸ ಮಾಡುವ ಬೇಸರ ಆಗ್ತದೆ.
ಜಾಸ್ತಿ.
ಇಲ್ಲದಿದ್ರೆ ಬೇಸರ ಆಗ್ತದೆ.
ಎಕಡೆ ನಿಂಚು ಯೋಚನೆ ಮಾಡಿದ್ರೆ ಎಂತ ಬರ್ತೇವೆ ಕೊಂಚ.
ಅವರಿಗೆ ಎನರ್ಜಿಗೆ ನಾವು ಇಲ್ಲಿ ಕೂತ್ಕೊಂಡದ್ದು. ನಾನು ಈಚೆ ಬಂದೆ, ನನಗೆ ಆಗೋದಿಲ್ಲ ಬಿಸಿಲಿಗೆ. ಸ್ವಲ್ಪ ಬಿಸಿಲು ಜೋರಿತ್ತು. ಹಾಗೆ ಅವರು ಹಾಗೆ ರಜೆ ಇದ್ದರೆ ಏನಾದರೂ <clears throat> cleaning ಅದು ಇದು ಮಾಡ್ತಾ ಇರ್ತಾರೆ. <clears throat> ಇವತ್ತು ರಜೆ ಉಂಟು, ಹಾಗೆ ಎಲ್ಲ ಕ್ಲೀನಿಂಗ್ ಕೆಲಸ ಆಗ್ತಾ ಉಂಟು. ಇನ್ನು ನಾಳೆ ನಾಳ್ದು ಚೌತಿ ಅಲ್ಲ, ಅವಾಗ ಮೆರವಣಿಗೆಲ್ಲ ಇಲ್ಲಿಂದ ಬರೋದಲ್ವ, ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಮೀನಿನವರು ಆಚೆ ಸೈಡ್ ಹೋದರು, ಇನ್ನು ಮೇಲ್ಗಡೆ ಬರ್ತಾರಾ ಗೊತ್ತಿಲ್ಲ. ಒಮ್ಮೊಮ್ಮೆ ಆ ಸೈಡಿಂದವೇ ಸೀದಾ ಕೆಳಗಡೆಯಿಂದ ಹೋಗ್ತಾರೆ. ಮೀನು ತಿನ್ನದೆ ತುಂಬ ದಿವಸ ಆಯಿತು. ಮೀನಿಗೆ ರೇಟು ಕೂಡ ಮತ್ತು ಫ್ರೆಶ್ ಮೀನು ಇವಾಗ ಅಷ್ಟು ಸಿಗುವುದಿಲ್ಲ ಅಲ್ಲ. ಇವಾಗ 2-3 ದಿವಸದಿಂದ ಬಿಸಿಲಿದ್ದ ಕಾರಣ ಮೀನು ಫ್ರೆಶ್ ಇರ್ಬೋದು. ಹಾಗಾಗಿ ನೋಡಬೇಕು, ಮಧ್ಯಾಹ್ನಕ್ಕೆ ನಿನ್ನೆ ಪದಾರ್ಥ ಉಂಟು, ನೈಟಿಗಾದರೂ ಬೇಕಲ್ವ. ಮಕ್ಕಳಿಗೆ ಕೂಡ ಮೀನು ತಿನ್ನಲಿಕ್ಕೆ ಆಸೆ ಆಗಿದೆ. ಇಲ್ಲದಿದ್ದರೆ ಅವರಿಗೆ ಮೀನು ಪದಾರ್ಥ ಮಾಡಿದರೆ ಅಷ್ಟೇನು ಇಷ್ಟ ಇಲ್ಲ, ಇವಾಗ ತಿನ್ನೋದೇ ಆಸೆ ಆಗ್ತದೆ. ಹಾಂ, ನಾ ಖುಷಿ ದೆಪ್ಪಿಯ ಅಶು ಖುಷಿ ಏ ಖುಷಿ.
ಬೊಳಂಜಿರು ಉಂಟು, ಬೊಳಂಜಿರು ಫ್ರೆಶ್.
ಮೀನು ಫ್ರೆಶ್, ಹೊಸ ಮೀನು.
ಬಂಗುಡೆ ಎಂಚವು?
ಫ್ರೆಶ್. ಅದೇ ಮೀನು ಫ್ರೆಶ್. ಏತ್ಗೆ ಅದನ್ನು?
ಬೊಳಂಜೂರು ಸಿಕ್ಕಿದೆ, ಬೊಳಂಜೂರು. ಸಂಜೆಗೆ, ಇವಾಗಕ್ಕೆಲ್ಲ ಸಂಜೆಗೆ ಮಾಡೋದು. ಕೊಯ್ಲಿಗೆ ಮಾತ್ರ ತುಂಬ ಕಷ್ಟ, ಮತ್ತು ಮೀನು ತಿನ್ನೋದೇ ತುಂಬ ದಿವಸ ಆಯ್ತಲ್ಲ, ಈಗ ಯಾವ ಮೀನಾದರೂ ಪರವಾಗಿಲ್ಲ ಅಂತ ತೆಗ್ದದ್ದು. 150 ರುಪೀಸಿನ ಮೀನು. ಮೀನು ತೆಗ್ದೀನಿ, ಕಟ್ ಮಾಡಬೇಕಿದ್ದು. ಕಟ್ ಮಾಡಲಿಕ್ಕೆ ಸ್ವಲ್ಪ ಕೆಲಸ ಉಂಟಲ್ಲ. ಬೊಳಂಜೂರು ನನಗೆ ಬೊಳಂಜೂರು ಇಷ್ಟ, ಬೊಳಂಜೂರು ಫ್ರೈ ತುಂಬ ಇಷ್ಟ ನನಗೆ. ಮೀನು ಫ್ರೈ ತಿನ್ನೋದೇ ತುಂಬ ದಿವಸ ಆಯಿತು, ಆಸೆ ಆಗ್ತಾ ಉಂಟು. ಇವತ್ತು ನಾನು ಫ್ರೈ ಮಾಡ್ತೇನೆ ಸಂಜೆಗೆ. ಮಧ್ಯಾಹ್ನಕ್ಕೆ ಪದಾರ್ಥ ಉಂಟು, ನಿನ್ನೆ ನೈಟ್ ಮಾಡಿದ ಪದಾರ್ಥ ಉಂಟು. ಪದಾರ್ಥದೇ ಒಂದು ತಲೆ ಬಿಸಿ, ಎಲ್ಲ ಹೆಂಗಸರಿಗೆ ಹೀಗೆ ಆಗಿರ್ಬೋದು. ನನ್ನ ಅಮ್ಮನ ಹತ್ರ ಫೋನ್ ಮಾಡಿ ಪದಾರ್ಥ ಏನು ಅಂತ ಕೇಳುವಾಗ ಅಮ್ಮ ಕೂಡ ಇದೇ ಹೇಳ್ತಾರೆ, ಪದಾರ್ಥದೇ ಇದು ದೊಡ್ಡ ತಲೆ ಬಿಸಿ ಅಂತ. ಅಕ್ಕನಿಗೆ ಫೋನ್ ಮಾಡುವಾಗ ಅಕ್ಕ ಕೂಡ ಹೇಳ್ತಾಳೆ, ಪದಾರ್ಥ ದೊಡ್ಡ ತಲೆ ಬಿಸಿ, ಏನು ಮಾಡೋದು ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲಲ್ಲ, ಡೈಲಿ ಏನು ಮಾಡೋದು ಪದಾರ್ಥ. ಹಾಗೆ ಇವತ್ತಿನದೊಂದು ಪದಾರ್ಥದ ತಲೆ ಬಿಸಿ ಮುಗ್ದಿದೆ. ನನಗೆ ಇಲ್ಲದಿದ್ದರೆ ಮಧ್ಯಾಹ್ನ ಅಷ್ಟೇನು ತಲೆ ಬಿಸಿ ಇರುವುದಿಲ್ಲ ಪದಾರ್ಥದ್ದು. ಮಧ್ಯಾಹ್ನ ಏನಿದ್ರೂ ಕೂಡ ನಾನು ಅಡ್ಜಸ್ಟ್ ಆಗಿ ಹೋಗ್ತೇನೆ. ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ತಿಂಡಿ ಇದ್ದರೆ ತಿಂಡಿ ಕೂಡ ತಿಂತೇನೆ. ಅವರು ಸ್ಕೂಲಿಗೆ ಹೋಗ್ತಾರೆ ಮಕ್ಕಳು, ಆನಂತರ ಅವರು ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಮಧ್ಯಾಹ್ನದ ತಲೆ ಬಿಸಿ ಇಲ್ಲ ನನಗೆ. ಸಂಜೆದು ದೊಡ್ಡ ಒಂದು ತಲೆ ಬಿಸಿ, ಏನು ಮಾಡೋದು ಅಂತ. ಏನು ಮಾಡೋದು ಅಂತಲ್ಲ, ತಂದು ಕೊಡ್ತಾರೆ ಅವರು. ನನಗೆ ತರುವ ತಲೆ ಬಿಸಿ ಇಲ್ಲ, ಆದರೆ ಕೂಡ ಏನು ಮಾಡೋದು ನಾನು ಹೇಳಬೇಕಲ್ಲ ಏನು ಮಾಡೋದು ಅಂತ. ನನ್ನ ಹತ್ರ ಕೇಳ್ತಾರೆ ಏನು ಪದಾರ್ಥ ಮಾಡೋದು ಅಂತ. ಅವಾಗ ನಾನೇ ಆಲೋಚನೆ ಮಾಡಿ ಹೇಳುದು ಏನು ಮಾಡಲಿ ಅಂತ. ಹಾಗೆ ತರುವ ತಲೆ ಬಿಸಿ ಇಲ್ಲ ನನಗೆ. ಲೈಟ್ ಬಣ್ಣ ಖುಷಿ ಮೀನತ್ತವೆ ಕಬಾಬ್ ಆಯ್ಕೊಡ ಮೀನು ಬಯ್ಯ ಅಂದಿತ್ತ ಖುಷಿ.
ನೀರು.
ಅವನು ಫ್ರಿಜ್ಜಿನೊಳಗಡೆ ಕೂತ್ಕೊಳ್ತಾನಂತೆ. ಈ ಬಾರಿ ಬೇರೆ ಒಂದು ಗೊತ್ತಾ? ನೆಕ್ಸ್ಟ್ ಡೇಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಮಕ್ಕಳನ್ನು ಸ್ಕೂಲ್ ಬಿಡಲಿಕ್ಕೆ ಅಂತ ಗೇಟಿನ ಬಳಿ ನಿಲ್ಲುವಾಗ ಇಲ್ಲಿ ಒಂದು ಚಿಟ್ಟೆ ನೋಡಿ ಹೂವಿನ ಆ ಮಕರಂದವನ್ನು ಹೀರ್ತಾ ಇತ್ತು. ಹಾಗಾಗಿ ನನಗಾಯಿತು ಸ್ವಲ್ಪ ಆ ವೀಡಿಯೋಸ್ ತೆಗೆಯುವ ಅಂತ. ಹಾಗೆ ನನ್ನ ಮೊಬೈಲ್ ತೆಗೆದು ಇದನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೆ ನೋಡಿ. ಎಷ್ಟು ನೋಡಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಉಂಟಲ್ಲ, ನನಗಂತೂ ತುಂಬ ಖುಷಿ ಆಯಿತು. ನಾನು ಇಷ್ಟು ಹತ್ತಿರದಿಂದ ಯಾವತ್ತೂ ನೋಡಿರಲಿಲ್ಲ, ವೀಡಿಯೋಸಲ್ಲೆಲ್ಲ ನೋಡಿದ್ದೇನೆ, ಆದರೆ ನಾನು ಈ ಥರ ವೀಡಿಯೋಸ್ ಫಸ್ಟ್ ಟೈಮ್ ಮಾಡಿದ್ದೇನೆ. ಹಾಗೆ ನೋಡಿ ನಾನು ಕ್ಯಾಮರಾವನ್ನು ಎಷ್ಟು ಹತ್ತಿರ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವೋ ಅಷ್ಟು ಹತ್ತಿರದಿಂದ ತೆಗಿತಾ ಇದ್ದೇನೆ. ಚಿಟ್ಟೆಗೆ ಗೊತ್ತಾಗಲಿಲ್ಲ ನನ್ನ ಕ್ಯಾಮರಾ ಇರೋದು. ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆಯ ವ್ಲಾಗ್ ಉಂಟಲ್ಲ, ಅರ್ಧಕ್ಕೆ ನಾನು ನಿಲ್ಲಿಸಿದೆ. ಹಾಗೆ ಇವಾಗ ಒಂದು ಏನು ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಒಂದು ಚಿಟ್ಟೆ ನೋಡಿದ ಅದರ ವೀಡಿಯೋಸ್ ಹಾಕಿದ್ದೆ ನಾನು. ಹಾಗೆ ಇವಾಗ ಮಲಯಾಳದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಇನ್ನು ಕನ್ನಡದಲ್ಲಿ ಯಾವಾಗ ಅಂತ ಗೊತ್ತಿಲ್ಲ. ಇವಾಗ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾವ ಥರ ಅಂತ ಹೇಳಿದರೆ, ಯಾರು ಟ್ಯಾಲೆಂಟ್ ಏನು ಬೇಕು ಅಂತ ಇಲ್ಲ, ನೆಗೆಟಿವ್ ಆಗಿ ಯಾರು ಹೈಯೆಸ್ಟ್ ಆಗಿರ್ತಾರೆ ನೋಡಿ, ಜನರಿಗೆ ಯಾರು ಇಷ್ಟ ಆಗೋದಿಲ್ಲ ನೋಡಿ, ಅವರನ್ನು ತಂದು ಬಿಗ್ ಬಾಸಿಗೆ ಹಾಕಿ ಬಿಡ್ತಾರೆ. ಹಾಗೆ ಆಗಿದೆ ಇವಾಗಿನ ಬಿಗ್ ಬಾಸ್. ಮಲಯಾಳದಲ್ಲಿ ನೋಡಿದೆ ನಾನು. ರೇಣು ಸುಧಿ ಅಂತ ನಿಮಗೆ ಕನ್ನಡ ನೋಡುವವರಿಗೆ ಗೊತ್ತಿರ್ಲಿಕ್ಕಿಲ್ಲ, ಮಲಯಾಳ ನೋಡುವವರಿಗೆ ಗೊತ್ತಿರ್ಬೋದು. ರೇಣು ಸುಧಿ ಅಂತ ಒಬ್ಬಳು, ಅವಳ ಗಂಡ ತೀರಿ ಹೋಗ್ತಾನೆ. ಅವ ಸ್ವಲ್ಪ ಆರ್ಟಿಸ್ಟ್, ಕಾಮಿಡಿ ಆರ್ಟಿಸ್ಟ್, ದೊಡ್ಡ ಮಟ್ಟದ ಆರ್ಟಿಸ್ಟ್ ಅಲ್ಲದಿದ್ರು ಒಬ್ಬ ಆರ್ಟಿಸ್ಟ್, ಕಾಮಿಡಿ ಆರ್ಟಿಸ್ಟ್. ಅವನು ತೀರಿ ಹೋಗ್ತಾನೆ ಆಕ್ಸಿಡೆಂಟಲ್ಲಿ. ಆಕ್ಸಿಡೆಂಟಲ್ಲಿ ತೀರಿ ಹೋದ ಅಂತ ಹೆಂಡತಿಗೆ, ಅವರು ಬಾಡಿಗೆ ಮನೆಯಲ್ಲಿದ್ದರು. ಹಾಗಾಗಿ ಊರಿನವರೆಲ್ಲ ಸೇರಿ, ಅಲ್ಲಿನವರೆಲ್ಲ ಸೇರಿ ಅವರಿಗೊಂದು ಮನೆ ಕಟ್ಟಿ ಕೊಡ್ತಾರೆ. ಹಾಗೆ ಮನೆಯೆಲ್ಲ ಕಟ್ಟಿದ ನಂತರ ಇವಳು ಏನಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಆ್ಯಕ್ಟಿಂಗ್ ಮಾಡಲಿಕ್ಕೆಲ್ಲ ಹೋಗ್ತಾಳೆ. ರೀಲ್ಸ್ ಉಂಟಲ್ಲ ಆ ಥರ. ಅವಳ ಡ್ರೆಸ್ ನೋಡಿ ಎಲ್ಲರೂ, ಅವಳ ಡ್ರೆಸ್ ಸ್ಟೈಲ್ ಎಲ್ಲ ಚೇಂಜ್ ಆಗ್ತದೆ. ಈ ಗಂಡ ಸತ್ತ ನಂತರ ಡ್ರೆಸ್ಸಿಂಗ್ ಸ್ಟೈಲೇ ಚೇಂಜ್ ಆಗ್ತದೆ. ಜನರಿಗೆ ಅದನ್ನು ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಜನರು ನೆಗೆಟಿವ್ ಕಮೆಂಟ್ ಪಾಸ್ ಮಾಡ್ತಾರೆ ಅವಳಿಗೆ, ಈ ರೀತಿ ಮಾಡೋದು ಸರಿಯಲ್ಲ ಅಂತ. ಲಾಸ್ಟ್ ಲಾಸ್ಟ್ ಏನಾಯ್ತು ಅಂತ ಹೇಳಿದ್ರೆ, ಯಾರೆಲ್ಲ ಸೇರಿ ಮನೆ ಕಟ್ಟಿದ್ರು, ಮನೆ ಕಟ್ಟಿಕೊಟ್ಟು ನೋಡಿ ಮನೆ ಇಲ್ಲ ಅಂತ ಅವಳಿಗೆ, ಅವರನ್ನೇ ಅವಳು ವಿಡಿಯೋಸ್ ಮಾಡಿ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ಎಲ್ಲರೂ ಅವಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಯೂಟ್ಯೂಬರ್ಸ್ ಸೇರಿ ಅವಳನ್ನು ರುಬ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಈ ಥರ ಕ್ಯಾರೆಕ್ಟರ್ ಒಳ್ಳೇದಲ್ಲ ಹಾಗೆ ಹೀಗೆ ಅಂತ. ಎಷ್ಟು ಅವಳಿಗೆ ನೆಗೆಟಿವ್ ಆಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡಿ ಯೂಟ್ಯೂಬರ್ಸ್, ಅಷ್ಟು ಅವಳಿಗೆ ವ್ಯೂಸ್ ಜಾಸ್ತಿ ಆಗ್ತಾ ಹೋಯ್ತು. ಅವಳೊಂದು ವಿಡಿಯೋ ಹಾಕಿದ್ರೆ ಟಪ್ ಅಂತ 1 ಲಕ್ಷ 2 ಲಕ್ಷ ವ್ಯೂಸ್ ಹೋಗುದು. ಹಾಗಾಗಿ ಇವಾಗ ನೋಡಿ ಬಿಗ್ ಬಾಸಿಗೆ ಕೂಡ ಅವಳು ಸೆಲೆಕ್ಟ್ ಆಗಿದ್ದಾಳೆ. ಅದಕ್ಕೆ ಹೇಳುದು, ಮನುಷ್ಯರಿಗೆ ಟ್ಯಾಲೆಂಟ್ ಮುಖ್ಯ ಅಲ್ಲ. ಇವಾಗೆಲ್ಲ ಟ್ಯಾಲೆಂಟಿಗಿಂತ ಜಾಸ್ತಿಯಾಗಿ ಯಾರು ಕೆಟ್ಟದಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ನೋಡಿ, ಅವರು ಬೇಗ ಏನು ರೀಚ್ ಆಗ್ತಾರೆ. ಕೆಲವೊಂದು ಯೂಟ್ಯೂಬರ್ಸ್ ಹೇಗೆ ಅಂತ ಹೇಳಿದ್ರೆ, ಇವಾಗ ಸೆಲ್ಫ್, ಅವರದ ಸೆಲ್ಫ್ ಮಾತ್ರ ಅವರ ಆಲೋಚನೆ ಮಾಡುವವರು ಇರ್ತಾರೆ. ನನ್ನದು ನನಗೆ ಬೇರೆಯವ್ರದ್ದು ಆಲೋಚನೆ ಮಾಡುವ ಅಗತ್ಯ ಇಲ್ಲ ಅಂತ. ಅವರು ಅವರ ಏನು ಯಾವ ರೀತಿ ಸಂಪಾದನೆ ಮಾಡಬೇಕು ಅದನ್ನು ಮಾತ್ರ ಥಿಂಕಿಂಗಲ್ಲಿ ಇರ್ತಾರೆ. ಹೊರಗಿನ ಸಮಾಜದ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಹೋಗುದಿಲ್ಲ. ಒಂದು 50% ಯೂಟ್ಯೂಬರ್ಸ್ ಆ ಒಂದು ಥಿಂಕಿಂಗಲ್ಲಿ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಕೆಲವು ಸಲ ಅವರ ಥಿಂಕಿಂಗ್ ಕೂಡ ಕರೆಕ್ಟ್ ಆಗಿರ್ತದೆ. ಯಾಕೆಂತ ಹೇಳಿದ್ರೆ, ಕೆಟ್ಟದಾಗಿ ಮಾಡಬೇಕು ಅಂತಲ್ಲ ಹೇಳಿದ್ದು ನಾನು. ಬೇರೆಯವರ ಬಗ್ಗೆ ನಾವು ಯಾಕೆ ಆಲೋಚನೆ ಮಾಡಬೇಕು? ಬೇರೆಯವರು ಏನು ನಮಗೆ ನಮ್ಮ ಖರ್ಚಿಗೆ ಹಣ ಕೊಡೋದಿಲ್ಲಲ್ಲ, ಆ ಥರ ಥಿಂಕಿಂಗಿಂದ ಅವರಿಗೆ ಯಾವ ರೀತಿ ಇಷ್ಟ ಆಗ್ತದೆ ನೋಡಿ, ಆ ಥರ ಎಲ್ಲ ವಿಡಿಯೋಸ್ ಮಾಡ್ತಾರೆ. ಯಾವ ಥರ ಎಲ್ಲ ನೆಗೆಟಿವ್ ಆಗಿ ಮಾತಾಡಲಿಕ್ಕೆ ಆಗ್ತದೋ ಆ ಥರ ಎಲ್ಲ ನೆಗೆಟಿವ್ ಆಗಿ ಮಾತಾಡ್ತಾರೆ. ಈ ಯೂಟ್ಯೂಬಲ್ಲಿ ಎಷ್ಟು ನಾವು ನೆಗೆಟಿವ್ ಆಗಿ ಮಾತಾಡ್ತೇವೆ ನೋಡಿ, ಅಷ್ಟು ನಮಗೆ ವ್ಯೂಸ್ ಬರ್ತದೆ. ಇದು ನನ್ನ ಸ್ವಂತ ಅನುಭವ. ನಾವು ಯಾವ ವಿಡಿಯೋದಲ್ಲಿ ನೆಗೆಟಿವ್ ಆಗಿ ಮಾತಾಡಿದ್ದೇನೆ ನೋಡಿ, ಅದಕ್ಕೆ ಆಟೋಮೆಟಿಕ್ ಆಗಿ ವ್ಯೂಸ್ ಬರ್ತದೆ. ಇವಾಗ ನಾನೊಂದು ಯೂಟ್ಯೂಬರ್ ಆಗಿ ಹೇಳ್ತಾ ಇದ್ದೇನೆ, ನನ್ನ ಒಂದು ಥಿಂಕಿಂಗ್ ಹೇಗೆ ಇರ್ತದೆ ಅಂತ ಹೇಳಿದ್ರೆ, ನಾನು ವಿಡಿಯೋಸಲ್ಲಿ ಮಾತಾಡುವಾಗ ಸಾಕಷ್ಟು ಸಲ ಆಲೋಚನೆ ಮಾಡ್ತೇನೆ. ಒಂದು ಏನಾದರೂ ಒಂದು ಪಾಯಿಂಟ್ ಹೇಳಬೇಕಿದ್ರೆ ನಾನು ಎಲ್ಲರನ್ನು ಆಲೋಚನೆ ಮಾಡ್ತೇನೆ. ನನ್ನ ಫ್ಯಾಮಿಲಿಯವರನ್ನು, ನನ್ನ ಊರಿನವರನ್ನು, ಎಲ್ಲರನ್ನು ಆಲೋಚನೆ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ನನಗೆ ಹೊರಗಡೆ ಹೋಗ್ಬೇಕಾಗ್ತದೆ ಅಲ್ವಾ, ಮನೆಯೊಳಗಡೆ ನನಗೆ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಹೊರಗಡೆ ಹೋಗುವಾಗ ನಾಲ್ಕೈದು ಜನರನ್ನು ನಾವು ಫೇಸ್ ಮಾಡಬೇಕಾಗ್ತದೆ. ಅವರ ಜೊತೆ ಮಾಡುವಾಗ ನನಗೆ ಅನ್ಕಂಫರ್ಟೇಬಲ್ ಫೀಲ್ ಅನಿಸ್ಬಾರ್ದು, ನಾನು ಆ ವಿಡಿಯೋದಲ್ಲಿ ಈ ಥರ ಹೇಳಿದ್ದೇನೆ, ಈ ಥರ ಮಾತಾಡಿದ್ದೇನೆ ಅಂತ. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಕೆಲವೊಂದನ್ನು ಹೇಳಬೇಕಿದ್ರೂ ಕೂಡ ಅವಾಗ ಆಲೋಚನೆ ಮಾಡ್ತೇನೆ, ಇದು ವಿಡಿಯೋ ಒಂದು ಎರಡು ಜನ ನೋಡುವಂತಹ ವಿಚಾರ ಅಲ್ವಾ, ಪಬ್ಲಿಕ್ಕಿಗೆ ಹೋಗುದು ನಾವು ಮಾಡುವ ವಿಡಿಯೋಸ್, ಆವಾಗ ಎಲ್ಲರನ್ನು ನಾನು ಫೇಸ್ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಒಂದು ವಿಡಿಯೋ ಮಾಡುವಾಗ ನನ್ನ ಗಂಡನನ್ನು ಆಲೋಚನೆ ಮಾಡಬೇಕಾಗ್ತದೆ, ಸ್ಕೂಲಿಗೆ ಹೋಗುವ ನನ್ನ ಮಕ್ಕಳನ್ನು ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂತ ಹೇಳಿದರೆ ಮಕ್ಕಳು ಸ್ಕೂಲಿಗೆ ಹೋಗುವಾಗ ಅಲ್ಲಿ ಚರ್ಚೆ ಮಾಡ್ತಾರಲ್ವಾ, ನಿನ್ನ ಅಮ್ಮ ವೀಡಿಯೋಸ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ಹಾಗಾಗಿ ಎಲ್ಲ ವಿಚಾರಗಳು ನಾನು ತಲೆಗೆ ಹಾಕಿ ಆ ವಿಡಿಯೋಸ್ ಮಾಡ್ತೇನೆ. ಕೆಲವರು ಅದನ್ನೆಲ್ಲ don't care ಮಾಡ್ತಾರೆ. ಹಾಗಾಗಿ ಕೆಲವೊಬ್ಬರು ಯಾವ ಥರ ವಿಡಿಯೋಸ್ ಮಾಡಿದರೂ ಕೂಡ ಅದು ರೀಚ್ ಆಗ್ತದೆ. ನಾವು ತುಂಬ ಆಲೋಚನೆ ಮಾಡುವ ಕಾರಣ ಆಗಿರ್ಬೋದು, ನೆನೆಸಿದಷ್ಟು ರೀಚ್ ನನಗೆ ಇಲ್ಲಿವರೆಗೆ ಕೂಡ ಯೂಟ್ಯೂಬಲ್ಲಿ ಸಿಗಲಿಲ್ಲ. ಕೆಲವರಂತೂ ಯೂಟ್ಯೂಬನ್ನು ಕೇವಲವಾಗಿ ನೋಡುವವರಿದ್ದಾರೆ. ಆದರೆ ಕೇವಲವಾಗಿ ನೋಡುವ ಅಗತ್ಯ ಇಲ್ಲ. ಯಾಕೆಂತ ಹೇಳಿದರೆ ಅದರಿಂದ ಲಕ್ಷ ಲಕ್ಷ ತಿಂಗಳಿಗೆ ಸಂಪಾದನೆ ಮಾಡುವ ಯೂಟ್ಯೂಬರ್ಸ್ನವರು ಎಷ್ಟೋ ಜನರಿದ್ದಾರೆ. ತಿಂಗಳಿಗೆ ಇಷ್ಟು ಅಮೌಂಟ್ ತೆಗೆಯುವವರು, ಅದರಿಂದ ಎಷ್ಟೋ ಜನರು ಆ ಕೋಟಿಗಟ್ಟಲೆಯ ಮನೆ ಕಟ್ಟಿದವರು ಕೂಡ ಇದ್ದಾರೆ ಯೂಟ್ಯೂಬರ್ಸಲ್ಲಿ. ಯಾಕೆಂತ ಹೇಳಿದ್ರೆ ಅವರು ಈ ನೆಗೆಟಿವ್ ಕಮೆಂಟ್ಸಿಗೆಲ್ಲ ಏನು ತಲೆ ಕೆಡಿಸುವವರಲ್ಲ. ಎಷ್ಟೋ ಈ ಜಾಸ್ತಿ ಹೈಯೆಸ್ಟ್ ಮೇಲೆ ಹೋದವರು ಹೇಗೆ ಗೊತ್ತುಂಟಾ, ಜಾಸ್ತಿ ಅವರಿಗೆ ನೆಗೆಟಿವ್ ಕಮೆಂಟ್ಸ್ ಬಂದವರೇ ಇರೋದು. ನಾವೆಲ್ಲ ಒಂದು ನೆಗೆಟಿವ್ ಕಮೆಂಟಕ್ಕೆ ನಮಗೆ ಬೇಸರ ಆಗ್ತದೆ. ಒಂದು ನೆಗೆಟಿವ್ ಕಮೆಂಟ್ ಎಲ್ಲಾದ್ರೂ ಅಪರೂಪಕ್ಕೆ ಬಂದರೆ ಅದನ್ನೇ ಆಲೋಚನೆ ಮಾಡ್ತಾರೆ. ಕೆಲವರು ಏನು don't care, ಅದನ್ನೆಲ್ಲ ಕೇರ್ ಮಾಡೋದಿಲ್ಲ. ನನ್ನ ಒಂದು ನನಗೆ ಇವಾಗ ಇವಾಗ ಅನಿಸ್ತಾ ಉಂಟು, ಅದೆಲ್ಲ ಕೇರ್ ಮಾಡಿದರೆ ನಮಗೆ ಮುಂದೆ ಹೋಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಆದಷ್ಟು ನೆಗೆಟಿವ್ ಕಮೆಂಟನ್ನು ಅವಾಯ್ಡ್ ಮಾಡಿ ಬಿಡಬೇಕು. ಯಾಕೆಂತ ಹೇಳಿದರೆ ಒಬ್ಬರು ಮುಂದೆ ಬರ್ತಾರೆ ಅಂತ ಹೇಳುವಾಗ ನಾಲ್ಕೈದು ಜನ ಆದರೂ ಅದನ್ನು ಹಾಳು ಮಾಡಲಿಕ್ಕೆ ನೋಡ್ತಾರಲ್ವಾ.
ಕೆಲವರು ಎಷ್ಟೋ ಜನರು ಇದರಿಂದ ಮೇಲೆ ಬಂದವರು ಇದ್ದಾರೆ, ಏನು ಇಲ್ಲದವರು ಇವತ್ತು ಹೈ ಲೆವೆಲಲ್ಲಿದ್ದಾರೆ ಯೂಟ್ಯೂಬ್. ಹಾಗಾಗಿ ನಾವು ಎಷ್ಟು ಓದಿ ದೊಡ್ಡ ಕೆಲಸ ಸಿಕ್ಕಿದವರಕ್ಕಿಂತ ಹೈಯೆಸ್ಟ್ ಹಣ ಯೂಟ್ಯೂಬಿಂದ ಸಂಪಾದನೆ ಮಾಡಿದವರಿದ್ದಾರೆ. ಇಲ್ಲ ಅಂತ ಯಾವತ್ತೂ ಹೇಳೋದಿಲ್ಲ, ತುಂಬ ಜನರಿದ್ದಾರೆ. ಹಾಗಾಗಿ ನಾವು ಇದರಲ್ಲಿ ಇನ್ನೂ ಕೂಡ ತೂಗಾಡ್ತಾ ಇರೋದು, ಅಪರೂಪಕ್ಕೆ ಯಾವಾಗಾದ್ರೂ ಒಮ್ಮೆ ಮೇಲೆ ಬರ್ಬೋದೇನೋ ಅಂತ. $100 ಏನೋ ಕಂಪ್ಲೀಟ್ ಆಯಿತು, ಅದೊಂದು ಖುಷಿ ಇದೆ ನನಗೆ. ಮಾಡಿದ್ದಕ್ಕೆ ಸಾರ್ಥಕ ಅಂತ ಆಯ್ತಲ್ಲ. ನನಗೊಂದು ಹಠ ಇದೆ, ಯಾವುದಾದ್ರೂ ಒಂದು ಕೆಲಸಕ್ಕೆ ನಾನು ಕೈ ಹಾಕಿದ್ರುಂಟಲ್ಲ, ಅದು ಆಗದೆ ನಾನು ಬಿಡುವುದಿಲ್ಲ, ಅದು ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ. ಇದಕ್ಕೆ ಮಾತ್ರ ನಾನು ತುಂಬ ಕಷ್ಟಪಟ್ಟಿದ್ದೇನೆ ಈ $100 ಕಂಪ್ಲೀಟ್ ಮಾಡಲಿಕ್ಕೆ, ಅದೊಂದು ಖುಷಿ ಇದೆ. ಹಾಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಯಾಕೋ ಒಮ್ಮೆ ನನಗೆ ಆ ವ್ಲಾಗಲ್ಲಿ ಮಾತಾಡುವಂತಾಗ್ತದೆ, ಆವಾಗ ಮಾತಾಡ್ತೇನೆ. ಇಷ್ಟ ಆದರೆ <laughs> ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.